ಓಂ ಶಾಂತಿ. ಮುರಳಿದ ದಿನಾಂಕ ಬಾದುಂಡು 2/9/25. ಬುಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕ್ಲೆ ನಿಕುಲು ವಿಶ್ವಡು ಶಾಂತಿನ ಸ್ಥಾಪನೆ ಮಲ್ಪರೆ ನಿಮಿತ್ತ ಅದುಲ್ಲ ರಾಯ್ನೆರ್ದವರ ನಿಕುಲು ಏಪಲ ಅಶಾಂತ ಇರಬಲ್ಲಿ. ಪ್ರಶ್ನೆ: ಬಾಬಾ ಜೋಕ್ಲೆನ ಆಜ್ಞಾಕಾರಿಲು ಬಂದು ಪನ್ಪೆರು? ಉತ್ತರ: ಬಾಬಾ ಮುಖ್ಯ ಆದೇಶವಾದುಂಡು ಜೋಕ್ಲೆ ಅಮೃತ ವೇಳೆ ಲಕದು ಬಾಬಾನು ನೆನಪು ಮಲ್ಪಲೆ. ಏರಿ ಮುಖ್ಯ ಆದೇಶನು ಪಾಲನೆ ಮಲ್ಪೆರು? ಬುಲ್ಪುಗು ಬೇಗ ಮೀದು ಫ್ರೆಶ್ ಆದ್ ಸಮಯಕ್ಕೆ ಸರಿಯಾದ ನೆನಪುದ ಯಾತ್ರೆಡುಪ್ಪುನಕ್ಲು ಅಂಚಿನಕ್ಲಿಗ್ ಬಾಬಾ ಸುಪುತ್ರರು ಅತ್ತನ ಆಜ್ಞಾಕಾರಿಲು ಬಂದು ಪನ್ಪೆರು. ಅಕ್ಲೆ ಪೋದು ರಾಜರಾಪೆರು. ಕುಪುತ್ರರು ಕಜವು ಅಡಿಪುನಕ್ಲಾದುಲ್ಲೇರು. ಓಂ ಶಾಂತಿ. ಇಂದೆತ ಅರ್ಥನಂತೂ ಜೋಕುಲಿಗೆ ತೆರಿಪದೆ. ಓಂ ಪಂಡ ಯಾನ ಆತ್ಮ ಆದುಲ್ಲೆ, ಎಂಕುಲು ಜೀವಾತ್ಮ ಆದುಲ್ಲ ಬೊಕ ಮಾತ ಆತ್ಮದ ಅಪ್ಪ ಒರಿಯಾದುಲ್ಲೇರು ಪನ್ಪುನ ಪಾತ್ರನು ಮಾತೆರ್ಲ ಪನ್ಪೆರು. ಶರೀರೊಲೆಗ್ ಬೇತೆ ಬೇತೆ ಅಪ್ಪನಕ್ಲುಲ್ಲೇರು. ಇಂದು ಸಹ ಜೋಕ್ಲ ಬುದ್ಧಿಡುಂಡು. ಲೌಕಿಕ ಅಪ್ಪರ್ದು ಮಿತವಾಯಿನ ಪರಲೌಕಿಕ ಅಪ್ಪರ್ದು ಅಪರಿಮಿತ ಆಸ್ತಿ ದಿಕ್ಕುನು. ವಿಶ್ವಡು ಶಾಂತಿ ಸ್ಥಾಪನೆ ಅವಡು ಬಂದು ಮನುಷ್ಯರು ಈ ಸಮಯಡು ಇಷ್ಟ ಮಲ್ಪೆರು. ಒಂಜಿ ವೇಳೆ ಚಿತ್ರೊಡು ತೆರಿಪವನಾಂಡ ಶಾಂತಿಗಾದ ಕಲಿಯುಗತ ಅಂತ್ಯ ಸತ್ಯುಗತ ಆದಿದ ಸಂಗಮಡು ಲೆತೊಂದು ಬರುಡು. ಈ ಸತ್ಯಯುಗ ಹೊಸ ಪ್ರಪಂಚವಾದುಂಡು. ಒಂಜಿ ಧರ್ಮ ಒಪ್ಪುನಗ ಸುಖ ಶಾಂತಿ ಪವಿತ್ರತೆ ಉಪ್ಪುಂಡು. ಐಕೆ ಸ್ವರ್ಗ ಪಂದು ಪನೊಡಾಪುಂಡು. ಇಂದೇನಂತೂ ಮಾತೆರ್ಲ ಒಪ್ಪುವೆರು. ಹೊಸ ಪ್ರಪಂಚಡು ಸುಖ ಉಂಡು, ದುಃಖ ಸಾಧ್ಯ ಇಜ್ಜಿ. ಎರೆಗಾಂಡಲ ಮಸ್ತ್ ಸಹಜವಾದ ತೆರಿಪವಲಿ. ಶಾಂತಿ ಬೊಕ್ಕ ಅಶಾಂತಿದ ಪಾತೆರ ಮುಲ್ಪದ ವಿಶ್ವಡೆ ನಡಪುಂಡು. ಅವಂತೂ ನಿರ್ವಾಣಧಾಮವಾದುಂಡು. ಅಲ್ಪ ಶಾಂತಿ ಅಶಾಂತಿದ ಪ್ರಶ್ನೆನೇ ಬರ್ಪುಜಿ. ಜೋಕ್ಲು ಭಾಷಣ ಮಲ್ಪನಗ ಸುರುಸುರುಕು ವಿಶ್ವಡು ಶಾಂತಿದ ಪಾತೆರನು ದೆತ್ತನೋಡು. ಮನುಷ್ಯರು ಶಾಂತಿಗಾದ ಮಸ್ತ್ ಪ್ರಯಾಸ ಮಲ್ಪೆರು. ಅಕ್ಲೆಗ್ ಬಹುಮಾನಲ ತಿಕ್ಕೊಂದುಪ್ಪುಂಡು. ವಾಸ್ತವಡಿಂದೆಟ್ ಮಸ್ತ್ ತರೆ ಹಾಲು ಮಲ್ತೊನ್ನಂಚಿನ ಪಾತೆರಿಜ್ಜಿ. ಬಾಬಾ ತೆರಿಪೇರು ಕೇವಲ ತಮ್ಮ ಸ್ವಧರ್ಮಡು ಸ್ಥಿತಾಲೆ ಅಪಗ ವಿಕರ್ಮುಲು ವಿನಾಶ ಆಪುಂಡು. ಸ್ವಧರ್ಮಡು ಸ್ಥಿತ ಎರಡ ಶಾಂತಿ ಸ್ಥಾಪನೆ ಆದ್ ಬಿಡ್ಪುಂಡು. ನಿಕುಲು ಸದಾ ಶಾಂತಿ ಸಾಗರ ಬಾಬನ ಜೋಕ್ಲಾದುಲ್ಲರು. ಅರೆರ್ದು ಈ ಆಸ್ತಿ ದಿಕ್ಕುಂಡು. ಐಕ್ ಮೋಕ್ಷ ಪಂದು ಪನ್ಪುಜೆರು. ಮೋಕ್ಷ ಭಗವಂತಗಳ ಸಹ ತಿಕ್ಕೆರ ಸಾಧ್ಯಜ್ಜಿ. ಭಗವಂತೆಲ್ಲ ಸಹ ಪಾತ್ರೊಡು ಅವಶ್ಯವಾದ ಬರಡಾಪುಂಡು. ಬಾಬಾ ತೆರಿಪೆಯವರು ಕಲ್ಪ ಕಲ್ಪಲ ಕಲ್ಪದ ಸಂಗಮೆ ಕೊಟ್ಟು ಯಾನು ಬರ್ಪೆ. ಇಂಚ ಭಗವಂತಗಳ ಮೋಕ್ಷ ಇಜ್ಜಿ. ಐದವರ ಮನುಷ್ಯರು ಇಂಚ ಮೋಕ್ಷನ ಪಡೆಯಲು ಸಾಧ್ಯ.
ಇಂದು ಇಡೀ ದಿನ ವಿಚಾರಸಾಗರ ಮಂಥನ ಮಲ್ಪುನ ಪಾತೆರ ಆದುಂಡು. ಬಾಬಾ ನಿಕುಲು ಜೋಕ್ಲೆಗ್ ತೆರಿಪವೆರು. ನಿಕುಲು ಜೋಕ್ಲೆಗ್ ತೆರಿಪದು ಕೊರ್ಪುನ ಮಸ್ತ್ ಅಭ್ಯಾಸ ಉಂಡು. ನಿಕುಲು ಮಾತ ಬ್ರಾಹ್ಮಣರೇ ತೆರಿಯೊನುವರು. ನಿಕುಲೆ ವಿಚಾರಸಾಗರ ಮಂಥನ ಮಲ್ಪೊಡಾಪುಂಡು. ನಿಕುಲು ಜೋಕುಲು ಸೇವೆಡುಲ್ಲರು ಪಂದ್ ಬಾಬಾ ಪನ್ಪೆರು. ನಿಕುಲೆಗಂತೂ ಮಸ್ತ್ ತೆರಿಪದು ಕೊರಡಾಪುಂಡು. ದಿನ ರಾತ್ರಿ ಜೋಕುಲು ಸರ್ವಿಸ್ಡ್ ಉಪ್ಪೆರು. ಮ್ಯೂಸಿಯಂಡ್ಲ ಇಡೀ ದಿನ ಬರೊಂದೇ ಉಪ್ಪೆರು. ರಾತ್ರೆಗ್ ರಾತ್ರಿ 10-11 ಗಂಟೆ ಮುಟ್ಟಲ ಸಹ ಕೆಲವೊಂಜಿ ಕಡೆ ಬರ್ಪೆರು. ನನ ಕೆಲವೊಂಜಿ ಕಡೆ ಬೊಲ್ಪುಗು 4 ಗಂಟೆರ್ದಲ ಸೇವೆ ಮಲ್ಪೆರೆ ಶುರು ಮಲ್ಪೆರು. ಮುಲ್ಪಂತೂ ಇಂದು ಇಲ್ಲ ಆದುಂಡು. ಏಪ ಬೋಡು ಅಪಗ ಕುಲ್ಲೊಲಿ. ಪಿದೈದ ಸೇವಾ ಕೇಂದ್ರಡು ದೂರ ದೂರರ್ದು ಬರ್ಪೆರು. ಆಯ್ನೆರ್ದವರ ಸಮಯನು ನಿಗದಿ ಮಲ್ಪೊಡಾಪುಂಡು. ಮುಲ್ಪ ಆಂಡಲ ನಿಕುಲು ಜೋಕುಲು ವಾ ಸಮಯಡು ಬೋಡಾಂಡಲ ಲಕ್ಕೊಲಿ. ಆಂಡ ಇಂಚಿನ ಸಮಯಡಂತೂ ಓದೆರೆ ಬಲ್ಲಿ. ಏಪ ಲಕುದು ತೂಂಕೊಂದು ಉಪ್ಪೆರ್ಲ ಬಲ್ಲಿ. ಆಯ್ನೆರ್ದವರ ಬೊಲ್ಪುದ ಸಮಯನು ದೀವೊಡಾಪುಂಡು. ಮೀದ್ ಮುಗಿ ಮೀದಾದ್ ಆ ಸಮಯಡ್ ಬತ್ತದು ಮುಟ್ಟುವೆ ಪಂಡೆರ್ಡ ಅಂಚಿನಕ್ಲೆಗ್ ಆಜ್ಞಾಕಾರಿಲು ಪಂದ್ ಪನ್ಪುಜೆರ್. ಲೌಕಿಕ ಅಪ್ಪಗ್ಲ ಸಹ ಪುತ್ರರು ಬೊಕ್ಕ ಕುಪುತ್ರ ಜೋಕುಲು ಉಪ್ಪೆರತ್ತೆ. ಅಂಚನೆ ಬೇಹದ್ದುದ ಬಾಬಾಗಲ ಉಲ್ಲೆರು. ಸುಪುತ್ರೆರು ಪೋದು ರಾಜರಾಪೆರು, ಕುಪುತ್ರೆರು ಕಜ್ಜನು ಅಡಿಪೆರು. ಮಾತಲ ತೋಜಿದ್ ಬರ್ಪುಂಡತ್ತೆ. ಕೃಷ್ಣ ಜನ್ಮಾಷ್ಟಮಿದ ಬಗ್ಗೆಲ ತೆರಿಪವೆರು. ಏಪ ಕೃಷ್ಣನ ಜನ್ಮ ಆಪುಂಡು ಅಪಗ ಸ್ವರ್ಗ ಆಪುಂಡು. ಒಂಜೇ ರಾಜ್ಯ ಉಪ್ಪುಂಡು. ವಿಶ್ವಡು ಶಾಂತಿ ಉಪ್ಪುಂಡು. ಸ್ವರ್ಗಡು ಕೆಲವೆರೆ ಮನುಷ್ಯರುಪ್ಪೆರು. ಅವು ಪೊಸ ಪ್ರಪಂಚ ಆಯರುಂಡು. ಅಲ್ಪ ಶಾಂತಿ ಉಪ್ಪುಜಿ. ಏಪ ಒಂಜಿ ಧರ್ಮ ಉಪ್ಪುಂಡು ಅಪಗ ಶಾಂತಿ ಉಪ್ಪುಂಡು. ಆ ಧರ್ಮನು ಬಾಬನೆ ಸ್ಥಾಪನೆ ಮಲ್ಪೆರು. ಐರ್ದು ಬೊಕ್ಕ ಏಪ ಬೇತೆ ಧರ್ಮದಕುಲು ಬರ್ಪೆರು ಅಪಗ ಅಶಾಂತಿ ಆಪುಂಡು. ಸತ್ಯಗೊಟ್ಟು ಉಪ್ಪುನನೇ ಶಾಂತಿ. 14 ಕಲ ಸಂಪೂರ್ಣ ರತ್ತೆ. ಚಂದ್ರಮಲ ಸಹ ಸಂಪೂರ್ಣ ಸ್ಥಿತಿಗೆ ಬನ್ನಗ ಏತೊಂಜಿ ಶೋಭೆ ಒಪ್ಪುಂಡು. ಅಪಗ ಪೂರ್ಣ ಚಂದ್ರ ಪಂದ್ ಪನೊಡಾಪುಂಡು. ತ್ರೇತಯುಗೊಟ್ಟು ಮುಕ್ಕಾಲು ಭಾಗ ಪಂದ್ ಪನೊಲಿ. ಐರ್ದಾವರ ಶೋಭೆ ಖಂಡನೆಯಾದತ್ತೆ. ರಡ್ಡ್ ಕಲೆಕುಲು ಕಡಿಮೆಯಾಂಡ್ ಸಂಪೂರ್ಣ ಶಾಂತಿ ಸತ್ಯಗೊಟ್ಟೆ ಉಪ್ಪುಂಡು. 25% ಸೃಷ್ಟಿ ಪರತಾನಗ ಒವಾಂಡಲೊಂಜಿ ಕಿರಿಕಿರಿ ಆಪುಂಡು. ರಡ್ಡ್ ಕಲೆಕುಲು ಕಡಿಮೆ ಆಂಡ್ ಪಂದ್ ಶೋಭೆಲ ಕಡಿಮೆ ಆಂಡ್. ಸ್ವರ್ಗೊಡು ಸಂಪೂರ್ಣ ಶಾಂತಿ, ನರಕೊಡು ಸಂಪೂರ್ಣ ಅಶಾಂತಿ ಉಂಡು. ಈ ಸಮಯಡು ವಿಶ್ವಡು ಮನುಷ್ಯ ಮಾತ್ರರು ಶಾಂತಿ ನಿಷ್ಠ ಮಲ್ಪೆರು. ಇಂದೆರ್ದಲ ಸುರುಕು ಶಾಂತಿ ಬೋರ್ಡು ಪನ್ಪುನ ಪಾತೆರಿಜ್ಜನಿಂದು ಇತ್ತೆನೆ ಉಂಡು. ದಾಯೆಪಂಡ ಇತ್ತೆ ವಿಶ್ವಡು ಅವು ಕೂಡ ಸ್ಥಾಪನೆ ಆವೊಂದುಂಡು. ವಿಶ್ವಡು ಶಾಂತಿ ಉಪ್ಪೊಡು ಪಂದ್ ಆತ್ಮ ಇಷ್ಟ ಮಲ್ಪುಂಡು. ಮನುಷ್ಯರಂತೂ ದೇಹಾಭಿಮಾನಡುಪ್ಪುನ ಕಾರಣ ವಿಶ್ವ ಶಾಂತಿ ಬೋರ್ಡು ಪಂದ್ ಕೇವಲ ಪಣದುಪ್ಪೆರು. ಇತ್ತೆ 84 ಜನ್ಮಲು ಪೂರ್ಣ ಆಂಡ್. ಈ ಬಾಬನೆ ಬತ್ತದು ತೆರಿಪದು ಕೊರೊಂದುಪ್ಪೆರು. ಬಾಬನೆ ನೆನಪು ಮಲ್ಪೆ. ಅರೆಯ ಪಾಂಡಲ ಒವ್ವೋ ರೂಪೊಡು ಬತ್ತದು ಸ್ವರ್ಗ ಸ್ಥಾಪನೆ ಮಲ್ಪೆರು. ಅರ್ನ ಪುದರೆ ಆದುಂಡು ಸ್ವರ್ಗದ ರಚಯಿತ.
ಅರ್ ಎಂಚ ರಚನೆ ಮಲ್ಪೆರು ಪಂದ್ ಮನುಷ್ಯರಿಗೆ ತೆರಿದಿಜಿ. ಶ್ರೀಕೃಷ್ಣ ಅಂತೂ ರಚನೆ ಮಲ್ಪೆರೆ ಸಾಧ್ಯ ಇಜ್ಜಿ. ಕೃಷ್ಣಗ್ ದೇವತೆ ಪಂದ್ ಪನೊಡಾಪುಂಡು. ಮನುಷ್ಯರು ದೇವತೆಲೆಗ್ ನಮಸ್ಕಾರ ಮಲ್ಪೆರು. ಅಕ್ಲೆಡ ದೈವಿ ಗುಣಕುಲು ಉಪ್ಪುನ ಕಾರಣ ಅಕ್ಲೆಗ್ ದೇವತೆಲು ಪಂದ್ ಪನೊಡಾಪುಂಡು. ಏರಾಂಡರ ಎಡ್ಡೆ ಗುಣಕುಲೆನ್ ಪಡೆದಿತ್ತೆರಡ ಮೊಕುಲು ದೇವತೆ ಲೆಕ್ಕ ಪಂದ್ ಪನ್ಪೆರತ್ತೆ. ಪೆಟ್ಟಿಲಡೆ ಮಲ್ಪನಕ್ಲೆಗ್ ರಕ್ಕಸೆರು ಪಂದ್ ಪನ್ಪೆರು. ಜೋಕ್ಲೆ ತೆರಿದುಂಡು ಎಂಕುಲು ಬೇಹದ್ದುದ ಬಾಬನ ಎದುರುಡು ಕುಲ್ದ ಐದಾವರ ಜೋಕುಲ್ನ ಚಲನೆ ಈತ್ ಎಡ್ಡೆಯಾದುಪ್ಪುಂಡು. ಅಜ್ಞಾನ ಕಾಲೊಡು ಈ ಬ್ರಹ್ಮ ಬಾಬಾ ತೂತೆರು 6-7 ಕುಟುಂಬಲು ಒಟ್ಟಿಗೆ ಉಪ್ಪುಂಡು. ಪರಸ್ಪರ ಕ್ಷೀರಖಂಡವಾದ ನಡಪೇರು. ನಲ್ಲ ಕೆಲವು ಇಲ್ಲಲಂತೂ ಕೇವಲ ರಡ್ಡ್ ಜನ ಇತ್ತಂಡಲ ಸಹ ಮಸ್ತ್ ಲಡಾಯಿ ಆವೊಂದುಪ್ಪುಂಡು. ನಿಕುಲು ಈಶ್ವರಿಯ ಸಂತಾನ ಆದುಲ್ಲರು. ಮಸ್ತ್ ಮಸ್ತ್ ಪ್ರೀತಿಡುಪ್ಪೊಡಾಪುಂಡು. ಸತ್ಯಯುಗೊಟ್ಟು ಕ್ಷೀರಖಂಡ ಆದುಪ್ಪೆರು. ಮುಲ್ಪ ನಿಕುಲು ಆ ರೀತಿ ಮಧುರ ಆದುಪ್ಪುನೇನು ಕಲ್ಪರು. ಐನೆರ್ದವರ ಮಸ್ತ್ ಪ್ರೀತಿಡುಪ್ಪೊಡು. ಬಾಬಾ ತೆರಿಪೇರು ನಿಕ್ಲೆನ ಪರಿಶೀಲನೆ ಮಲ್ತೊಲ್ಲೆ. ಎಂಕುಲು ಒವ್ವೇ ವಿಕರ್ಮನಂತೂ ಮಲ್ತಿಜತ್ತೆ, ಏರೆಗ್ಲ ದುಃಖನು ಕೊರ್ತಿಜತ್ತೆ. ಇಂಚ ಕೆಲವರು ಅಕ್ಲೆನ ಅಕುಲೆ ತೂವೊನುಡ್ಜೆರು. ಇಂದು ಮಸ್ತ್ ತೆರಿಯುನಂಚಿನ ಪಾತೆರ ಆದುಂಡು. ನಿಕುಲು ಜೋಕುಲು ವಿಶ್ವಡು ಶಾಂತಿ ಸ್ಥಾಪನೆ ಮಲ್ಪುನಕುಲು ಆದುಲ್ಲರು. ಒಂಜಿ ವೇಳೆ ಇಲ್ಲಲೆ ಅಶಾಂತಿ ಮಲ್ಪುನ ಲೆಕ್ಕ ಇತ್ತಂಡ ಎಂಚ ಶಾಂತಿ ಸ್ಥಾಪನೆ ಮಲ್ಪರು. ಲೌಕಿಕ ಬಾಬಾಗ್ ಜೋಕುಲು ತೊಂದರೆ ಕೊರ್ಪೇರು ಪಂದಿತ್ತಂಡ ಮೊಕಲ್ನ ಪುದರ್ ಹಾಲು ಮಲ್ಪೇರು ಪಂದ್ ಪನ್ಪೇರು. ಒವಾಂಡಲ ಚಟವಾದ ಬುಂಡ ಅವು ಪಕ್ಕ ಆದ್ ಬುಡ್ಪುಂಡು. ಎಂಕುಲಂತೂ ಬೇಹದ್ದದ ಬಾಬನ ಜೋಕುಲಾದುಲ್ಲ. ಎಂಕ್ಲೆಗ್ ವಿಶ್ವಡ್ ಶಾಂತಿ ಸ್ಥಾಪನೆ ಮಲ್ಪೊಡಾಪುಂಡು ಪನ್ಪುನ ತಿಳುವಳಿಕೆ ಉಪ್ಪುಜಿ. ಶಿವಬಾಬನ ಜೋಕುಲಾದಿತ್ತರು. ಒಂಜಿ ವೇಳೆ ಅಶಾಂತಿ ಆಪರು ಪಂದಿತ್ತಂಡ ಶಿವಬಾಬನ ಬಲೆ ಕೈತಲ್ ಬಲೆ ಅಕ್ಲಂತೂ ವಜ್ರವಾದುಲ್ಲೆರು. ಇಂಚ ಮಲ್ತರ್ಡ ನಿಕ್ಲ ಮನಸ್ಸುಗು ಶಾಂತಿ ತಿಕ್ಕುನು ಬಂದು ಕೂಡಲೇ ತೆರಿಪದು ಬಿಡ್ಪೇರು. ಶಾಂತಿದ ಪ್ರಬಂಧ ಮಲ್ಪೇರು. ಇಂಚ ಮಸ್ತ್ ಜನ ಉಲ್ಲೆರು. ದೈವಿ ಮಣೆತನದ ಚಲನೆ ಇಜ್ಜಿ. ನಿಕ್ಲಿತ್ತ ಪಾವನ ಪ್ರಪಂಚಡು ಪಯರೆ ತಯಾರಾದುಲ್ಲರು. ಇಂದು ಕೊಳಕು ಪ್ರಪಂಚ ವೇಷಾಲಯವಾದುಂಡು. ಇಂದೆತ್ತೊಟ್ಟಿಗೆ ತಿರಸ್ಕಾರ ಬರ್ಪುಂಡು. ಹೊಸ ಪ್ರಪಂಚದ ವಿಶ್ವಡು ಶಾಂತಿ ಇಪ್ಪುಂಡು. ಸಂಗಮಡು ಪೆರೆ ಸಾಧ್ಯ ಇಜ್ಜಿ. ಮುಲ್ಪ ಶಾಂತಾಪುನ ಪುರುಷಾರ್ಥ ಮಲ್ಪರು. ಪೂರ್ಣ ಪುರುಷಾರ್ಥ ಮಲ್ತಿಜಿ ಬಂದಿತ್ತಂಡ ಶಿಕ್ಷಣ ಅನುಭವಿಸೋಡಾಪುಂಡು. ಎನ್ನ ಜೊತೆ ಧರ್ಮರಾಜಲ ಉಲ್ಲೆರತ್ತೆ. ಏಪ ಲೆಕ್ಕಾಚಾರಲು ಮುಗ್ಗಿನ ಸಮಯ ಬರ್ಪುಂಡು ಅಪಗ ಮಸ್ತ್ ಶಿಕ್ಷೆನು ತಿನ್ಪರು. ಅವಶ್ಯವಾದ ಕರ್ಮ ಭೋಗೊಪ್ಪುಂಡು. ರೋಗಿಯಾದುಪ್ಪೇರು. ಅವು ಸಹ ಕರ್ಮ ಭೋಗತ್ತೆ. ಬಾಬಾರ್ದಲ ಮಿತ್ತು ಏರ್ಲ ಇಜ್ಜಿ. ಜೋಕ್ಲೆ ಪವಿತ್ರಾಲೆ ಅಪಗ ಶ್ರೇಷ್ಠ ಪದವಿಯನ್ನು ಪಡೆಪೇರು ಪಂದು ಬಾಬಾ ತೀರ್ಪೋಯರು.
ಇಜ್ಜಿ ಪಂದಿತ್ತಂಡ ಒವ್ವೆ ಲಾಭ ಇಜ್ಜಿ. ಭಗವಂತೆ ಅಪ್ಪ ಏರನ್ಲ ಅರ್ಧಕಲ್ಪ ನೆನಪು ಮಲ್ಪದರೋ ಅರೆರ್ದ ಆಸ್ತಿನ ಪಡೆಯೊಂದಿತ್ತಂಡ ಜೋಕ್ಲಾದಲ ಇಂಚಿನಲ ಪ್ರಯೋಜನ ಇಜ್ಜಿ. ಅಂಡ ಡ್ರಾಮಾನುಸಾರ ಇಂದು ಅವಶ್ಯವಾದ ಆವಡಾಪುಂಡು. ಐನೆರ್ದವರ ತೆರಿಪದು ಕೊರ್ರೆ ಮಸ್ತ್ ಯುಕ್ತಿಲುಂಡು. ವಿಶ್ವಶಾಂತಿ ಸತ್ಯಯುಗೊಟ್ಟಿತ್ತನು ಅಲ್ಪ ಈ ಲಕ್ಷ್ಮೀನಾರಾಯಣನ ರಾಜ್ಯ ಇತ್ತನು. ಲಡೈಲ ಖಂಡಿತ ಆಪುಂಡು. ದಯಪಂಡ ಶಾಂತಿ ಉಂಡತೆ. ಕೃಷ್ಣೆ ಕೂಡ ಸತ್ಯಯುಗೊಟ್ಟು ಬರ್ಪೆ, ಕಲಿಯುಗೊಟ್ಟು ದೇವತೆಲ ನಿರೆಲ ಸಹ ಬೂರ ಸಾಧ್ಯ ಇಜ್ಜಿ ಪಂದು ಪನ್ಪೇರು. ಈ ಪಾತೆರೊಂಡು ನಿಕುಲು ಜೋಕುಲು ಇತ್ತೇನೆ ಕೇನೊಂದುಲ್ಲರು. ನಿಕುಲು ತೆರಿದುಂಡು ಶಿವಬಾಬಾ ಓದವಿರು ಧಾರಣೆ ಮಲ್ಪೊಡಾಪುಂಡು. ಇಡೀ ಆಯುಸ್ಸೇ ಪತ್ತುಂಡು. ಜೀವನ ಇಡೀ ತೆರಿಪೆ ಅಂಡ ತೆರಿಯುನ ಜೆರ್ಂದಿತ್ತಂಡ ಪನ್ಪೆರತ್ತೆ. ಬೇಹದ್ದುದ ಬಾಬಾ ತೆರಿಪವೆರು ಸುರುಸುರುಕಾದು ಮುಖ್ಯ ಪಾತೆರೊನು ತೆರಿಪರೆ. ಜ್ಞಾನನೇ ಬೇತೆ ಭಕ್ತಿಯೇ ಬೇತೆ ಆದುಂಡು. ಅರ್ಧಕಲ್ಪ ದಿನ ಅರ್ಧಕಲ್ಪ ರಾತ್ರಿಯಾದುಂಡು. ಶಾಸ್ತ್ರುಡು ಕಲ್ಪದ ಆಯಸ್ಸನ್ನು ತಪ್ಪಾದು ಬರೆತೆರು. ಐರ್ದಾವರ ಅರ್ಧ ಅರ್ಧ ಭಾಗ ಒಪ್ಪರೆ ಸಾಧ್ಯ ಇಜ್ಜಿ. ನಿಕ್ಲೆಡ ಏರಾಂಡಲ ಓವೇ ಶಾಸ್ತ್ರ ಇಂಚಿನ ಓದಿಜೇರು ಪಂದಿತ್ತಂಡ ಮಸ್ತ್ ಎಡ್ಡೆವು. ಓದಿಯೆರಡ ಸಂಶಯ ಬರ್ಪುಂಡು, ಪ್ರಶ್ನೆನೆ ಕೇಳೊಂದುಪ್ಪೆರು. ವಾಸ್ತವಡು ಏಪ ವಾನಪ್ರಸ್ಥ ಸ್ಥಿತಿಯಾದುಪ್ಪುಂಡು ಅಪಗ ಭಗವಂತನ ನೆನಪು ಮಲ್ಪೆರು. ಏರಾಂಡಲ ಒರಿಯನ ಮಾತೊರ್ದು ಕೂಡ ಗುರುಕುಲು ಕಲ್ಪದು ಕೊರ್ಪೆರು. ಭಕ್ತಿನ ಕಲ್ಪವೆರು, ಭಕ್ತಿನ ಕಲ್ಪವರು ಪಂದತ್ತು. ಅಕ್ಲೆಡ ಭಕ್ತಿದ ಶಕ್ತಿ ಉಂಡು. ಐನೆರ್ದವರ ಈ ತೊಂಚಿ ಜನ ಅನುಯಾಯ ಆದುಪ್ಪೆರು. ಅನುಯಾಯಿಲೆಗ್ ಭಕ್ತ ಪೂಜಾರಿಲು ಪಂದು ಪನ್ಪೆರು. ಮುಲ್ಪ ಮಾತ್ರಲ ಪೂಜಾರಿ ಆದುಲ್ಲೆರು. ಸತ್ಯಯುಗೊಟ್ಟು ಏರ್ಲ ಪೂಜಾರಿಲು ಉಪ್ಪುಜೆರು. ಭಗವಂತೆ ಏಪಲ ಪೂಜಾರಿ ಆದುಪ್ಪುಜೆರು. ನಿಕ್ಲೆಗ್ ಮಸ್ತ್ ಯುಕ್ತಿನ್ ತೆರಿಪವಡಾಪುನು. ನಿಧಾನ ನಿಧಾನವಾದ ನಿಕುಲು ಜೋಕ್ಲೆಡ್ಲ ತೆರಿಪವನ ಶಕ್ತಿ ಬರಂದು ಪೋಪುಂಡು. ಕೃಷ್ಣೆ ಬರಂದುಪ್ಪೆ ಪಂದು ನಿಕುಲು ತೆರಿಪವರು. ಸತ್ಯಯುಗೊಟ್ಟು ಅವಶ್ಯವಾದ ಕೃಷ್ಣೆ ಉಪ್ಪುನೆ. ಮುಲ್ಪ ಇತ್ತಿದ್ದಂಡ ವಿಶ್ವದ ಚರಿತ್ರೆ ಭೂಗೋಳ ಇಂಚ ಪುನರಾವರ್ತನೆ ಆತು. ಕೇವಲ ಒರಿ ಕೃಷ್ಣೆ ಅಂತ ಉಪ್ಪುಜೆರು. ಯಥಾ ರಾಜ ರಾಣಿ ತಥಾ ಪ್ರಜೆಕುಲ ಉಪ್ಪುಜೆರು. ಇಂದೆಟ್ಲ ತೆರಿಯುನಂಚಿನ ಪಾತೆರುಂಡು. ನಿಕುಲು ಜೋಕುಲು ತೆರಿಯುವನವರು ಎಂಕುಲು ಬಾವನ ಜೋಕುಲಾದುಲ್ಲ ಐನೆರ್ದವರ ಆಸ್ತಿ ಪಡೆಯರೆ ಬೈದ. ಮಾತೆರ್ಲ ಸ್ವರ್ಗೊಡು ಬರ್ಪುಜೆರು ಅತ್ತಂಡ ತ್ರೇತಯುಗೊಟ್ಟೆ ಮಾತೆರ್ಲ ಬರ ಸಾಧ್ಯ ಇಜ್ಜಿ. ವೃಕ್ಷ ನಿಧಾನ ನಿಧಾನವಾದ ವೃದ್ಧಿ ಪಡೆಯೊಂದುಪ್ಪುಂಡು. ಇತ್ತೆ ಮನುಷ್ಯ ಸೃಷ್ಟಿ ರೂಪಿ ವೃಕ್ಷವಾದುಂಡು. ನಿರ್ವಾಣಧಾಮೋಡು ಆತ್ಮದ ವೃಕ್ಷ ಉಂಡು. ಮುಲ್ಪ ಬ್ರಹ್ಮನ ಮೂಲಕ ಸ್ಥಾಪನೆ, ಶಂಕರನ ಮೂಲಕ ವಿನಾಶ ಬೊಕ ಪಾಲನೆ ಇಂಚ ಶಬ್ದೊಲ್ಲ ಕಾಯ್ದೆದ ಅನುಸಾರ ಪನೊಡು.
ಜೋಕುಲ್ನ ಬುದ್ಧಿಡಿ ನಶೆ ಉಂಡು. ಸೃಷ್ಟಿ ಚಕ್ರ ಎಂಚ ತಿರ್ಗೊಂದುಂಡು, ಎಂಚ ರಚನೆಯಾದುಂಡು, ಇಂದು ಪೊಸ ರಚನೆಯತ್ತೆ. ಇಂದು ಬಾಜೋಲಿ ಗೊಬ್ಬು ಆದುಂಡು. ಸುರುಕು ಶೂದ್ರರು ಮಸ್ತ್ ಜನ ಉಪ್ಪೆರು. ಕುಡ ಬಾಬಾ ಬತ್ತದು ಬ್ರಾಹ್ಮಣರ ಮೂಲಕ ರಚನೆ ಮಲ್ಪೆರು. ಬ್ರಾಹ್ಮಣರು ಶಿಕೆಗೆ ಸಮಾನ ಆದುಲ್ಲೆರು. ಶಿಕೆ ಬೊಕ್ಕ ಕಾರು ಒಂಜಿ ಕಡೆ ಸೇರುಂಡು. ಸುರುಕು ಬ್ರಾಹ್ಮಣರು ಬೋಡು. ಬ್ರಾಹ್ಮಣರ್ನ ಯುಗ ಮಸ್ತ್ ಎಲ್ಲಿ ಆದುಂಡು. ಐದು ಬೊಕ್ಕ ದೇವತೆಲು ಈ ವರ್ಣದ ಚಿತ್ರ ಮಸ್ತ್ ಉಪಯೋಗಕ್ಕೆ ಬರ್ಪುಂಡು. ಈ ಚಿತ್ರನ್ ತೆರಿಪೇರ ಮಸ್ತ್ ಸಹಜವಾದುಂಡು. ವಿಭಿನ್ನ ಮನುಷ್ಯರ್ನ ವಿಭಿನ್ನ ರೂಪ ಉಂಡು. ತೆರಿಪೇರ ಏತ್ ಆನಂದ ಆಪುಂಡು. ಬ್ರಾಹ್ಮಣರುಪ್ಪುನಗ ಮಾತಾ ಧರ್ಮಲುಪ್ಪುಂಡು. ಶೂದ್ರರ್ದು ಬ್ರಾಹ್ಮಣರ್ನ ಸಸಿ ನಾಟಿ ಆಪುಂಡು. ಮನುಷ್ಯರಂತೂ ಎಂಚ ವೃಕ್ಷದ ಸಸಿನ ನಾಟಿ ಮಲ್ಪೇರು, ಬಾಬಲ ಸಹ ಮುಲ್ಪ ನಾಟಿ ಮಲ್ಪೇರು. ಇಂದೆರ್ದು ವಿಶ್ವಡು ಶಾಂತಿ ಸ್ಥಾಪನೆ ಆಪುಂಡು. ಎಡ್ಡ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದ ತಿಕ್ಕಿನ ಜೋಕುಲ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮಿಕ ಜೋಕುಲೆಗ್ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕುಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಸದಾ ಸ್ಮೃತಿ ಇಪ್ಪಡು. ಎಂಕುಲು ಈಶ್ವರನ ಸಂತಾನ ಆದುಲ್ಲ. ಪರಸ್ಪರ ಮಧುರಾದುಪ್ಪೊಡಾಪುಂಡು. ಏರೆಗ್ಲ ದುಃಖನ್ ಕೊರ್ರೆ ಬಲ್ಲಿ. ನಿಕ್ಲೆಡ ಪರಿಶೀಲನೆ ಮಲ್ತೊಲ್ಲೆ ಏನಾರ್ದು ಒವ್ವೆ ವಿಕರ್ಮ ಆಪುಜತ್ತೆ, ಅಶಾಂತ ಆಪುನ ಅಂಚೆನೆ ಅಶಾಂತಿನ ಪರಡುನ ಅಭ್ಯಾಸವಂತು ಇಜ್ಜತ್ತೆ. ವರದಾನ ಪವಿತ್ರತೆದ ಶಕ್ತಿದ ಮೂಲಕ ಸದಾ ಸುಖದ ಸಂಸಾರಡುಪ್ಪುನಂಚಿನ ನಿಶ್ಚಿಂತ ಚಕ್ರವರ್ತಿ ಭವ. ಸುಖ ಶಾಂತಿದ ಅಡಿಪಾಯವಾದುಂಡು ಪವಿತ್ರತೆ. ವಾ ಜೋಕುಲು ಮನ ವಚನ ಕರ್ಮ ಮೂಜೆಟ್ಲ ಪವಿತ್ರ ಆದುಪ್ಪೆರು. ಅಕುಲೆ ಹೈಯೆಸ್ಟ್ ಬೊಕ್ಕ ಹೋಲಿಯೆಸ್ಟ್ ಅತನ ಹೋಲಿನೆಸ್ ಪಂಡ ಶ್ರೇಷ್ಠರು ಬೊಕ್ಕ ಪವಿತ್ರರಾದುಲ್ಲೆರು. ಒಲ್ಪ ಪವಿತ್ರತೆ ಉಂಡು ಅಲ್ಪ ಸುಖ ಶಾಂತಿ ಸ್ವತಃ ಆದುಪ್ಪುಂಡು. ಪವಿತ್ರತೆ ಸುಖ ಶಾಂತಿದ ಜನನಿ ಆದುಲ್ಲು. ಪವಿತ್ರ ಆತ್ಮ ಏಪಲ ಉದಾಸೀನಾಯರ ಸಾಧ್ಯ ಇಜ್ಜಿ. ಅಕುಲು ನಿಶ್ಚಿಂತ ಚಕ್ರವರ್ತಿ ಆದುಪ್ಪೆರು. ಅಕುಲ ಕಿರೀಟಲ ಭಿನ್ನ ಬೊಕ್ಕ ಸಿಂಹಾಸನಲ ಭಿನ್ನ ಆದುಪ್ಪುಂಡು. ಬೊಲ್ಪುದ ಕಿರೀಟ ಪವಿತ್ರತೆದ ನಿಶಾನಿ ಆದುಂಡು. ಸ್ಲೋಗನ್: ಯಾನ್ ಆತ್ಮ ಆದುಲ್ಲ ಶರೀರತ್ತು ಈ ಚಿಂತನೆ ಮಲ್ಪುನನೆ ಸ್ವಚಿಂತನೆಯಾದುಂಡು. ಅವ್ಯಕ್ತ ಸೂಚನೆ: ಇತೆ ಲಗನದ ಅಗ್ನಿನ ಪ್ರಜ್ವಲ ಮಲ್ಪುನ ಯೋಗನು ಜ್ವಾಲಾರೂಪ ಅದು ಮಲ್ಪುಲೆ. ಶಕ್ತಿಶಾಲಿ ಯೋಗ ಪಂಡ ಲಗನದ ಅಗ್ನಿ ಜ್ವಾಲಾರೂಪದ ನೆನಪೆ ಭ್ರಷ್ಟಾಚಾರ ಅತ್ಯಾಚಾರದ ಅಗ್ನಿನ ಸಮಾಪ್ತಿ ಮಲ್ಪುಂಡು. ಬೊಕ ಸರ್ವ ಆತ್ಮರಿಗೆ ಸಹಯೋಗ ಕೊರ್ಪುಂಡು. ಇಂದೆರ್ದೆ ಬೇಹದ್ದದ ವೈರಾಗ್ಯ ವೃತ್ತಿ ಪ್ರಜ್ವಲಿತ ಆಪುಂಡು. ನೆನಪದ ಅಗ್ನಿ ಒಂಜಿ ಕಡೆ ಆ ಅಗ್ನಿನ ಸಮಾಪ್ತಿ ಮಲ್ಪುನವು, ನಾನೊಂಜಿ ಕಡೆ ಆತ್ಮಗು ಪರಮಾತ್ಮನ ಸಂದೇಶದ ಶೀತಲ ಸ್ವರೂಪದ ಅನುಭೂತಿ ಅನುಭವ ಮಲ್ಪಲೆ. ಇಂದೆರ್ದೆ ಆತ್ಮ ಪಾಪದ ಸೂರ್ದು ಮುಕ್ತ ಸಾಧ್ಯ. ಚ ಓಂ ಶಾಂತಿ.